ವೀರ ಅವರೇ, ಹೇಗಿದ್ದೀರಾ? ಫಸ್ಟ್ ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀರಾ.
ಸರ್ ಚೆನ್ನಾಗಿದ್ದೀನಿ.
ಸೊ ತುಂಬಾ ವರ್ಷಗಳಿಂದ ಸೊ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡ್ಕೊಂಡ್ ಬಂದಿದ್ರಿ. ಸೊ ಈಗ ಒಂದು ಏನಂತಾರೆ ದಾರಿಯನ್ನ ಬದಲಿಸಿದ್ದೀರಾ. ಸೊ ದಾರಿಯನ್ನ ಬದಲಿಸೋಕೆ ಕಾರಣ ಏನು, ಸೊ ಹೇಗಾಯ್ತು ಅದು ನಿಮ್ಮ ಬಾಯಿಂದನೇ ಕೇಳೋಕೆ ನಂಗೆ ತುಂಬಾ ಕುತೂಹಲ.
ನಮಸ್ತೆ ಸರ್, ನನ್ನ ಹೆಸರು ವೀರಾ ಅಂತ. ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಇಲ್ಲಿವರೆಗೂ ಒಂದಷ್ಟು ಸಿನಿಮಾಗಳಿಗೆ ಒಂದಷ್ಟು ನಿರ್ದೇಶಕರ ಹತ್ರ ವರ್ಕ್ ಮಾಡ್ತಾ ಬಂದಿದ್ದೀನಿ. ಸೊ ಹಾಗೆ ಇಲ್ಲೂ ಕೂಡ ಆಸ್ ಎ ಅಸೋಸಿಯೇಟಾಗಿ ವರ್ಕ್ ಮಾಡಿದ್ದೀನಿ ವಿಜಯ್ ಸರ್ ಜೊತೆಯಲ್ಲಿ. ಸೊ ಡೈರೆಕ್ಟರ್ ಆಗಬೇಕು ಅನ್ನೋದೇ ಗುರಿ. ಸೊ ಆ ಪ್ರೋಸೆಸ್ಸಲ್ಲೇ ಇದ್ದೀನಿ. ಈಗ ಪ್ರೆಸೆಂಟ್ ಬೇರೆ ತಿರಣಗಲ್ಗೂ ವರ್ಕ್ ಮಾಡ್ತಾ ಇದ್ದೀನಿ. ಆರ್ಟಿಸ್ಟ್ ಆಗಬೇಕು ಅನ್ನೋದೇನಿಲ್ಲ. ಇದು ಅಚಾನಕ್ಕಾಗಿ ಏನೋ ಆಕ್ಸಿಡೆಂಟಲ್ಲಿ ಒಂದು ಫೈನ್ ಡೇ ಒಂದು ಜಾಗದಲ್ಲಿ ಒಂದು ನಡೀತದು, ಅದರಿಂದ ಆ ಪಾತ್ರ ಮಾಡಬೇಕಾಗಿ ಬಂತು. ಬಟ್ ತುಂಬ ಮುಖ್ಯವಾಗಿರೋ ಪಾತ್ರ. ಸೊ ಅದಕ್ಕೆ ಅದನ್ನೆಲ್ಲೂ ಪ್ರಸ್ತಾಪ ಮಾಡಿದಿರ, ಹಾಗೆ ಇಟ್ಟಿದ್ವಿ. ಸೊ
ಅಂಡ್ ವೀರ ಅವರೇ, ಈಗ ನೀವು ಹೇಳ್ದಂಗೆ ಸೊ ಅತಿ ಮುಖ್ಯ ಪಾತ್ರ ಅಂತ ಹೇಳಿದ್ರಿ, ಮೆನ್ಷನ್ ಮಾಡಿದ್ರೆ, ಅದಕ್ಕೆ ಅದ್ರ ಮೇಲೆ ಕೇಳ್ತೀನಿ. ಅಂದ್ರೆ ಈಗ Bheema ಸಿನಿಮಾದಲ್ಲಿ ಸೊ ತುಂಬಾ ಜನ ಕ್ಯಾರೆಕ್ಟರ್ಗಳಿದ್ದಾರೆ, ಅದೆಲ್ಲ ಹೊಸಬ್ರೇನೆ. ಸೊ ಅದ್ರಲ್ಲಿ ನೀವು ಅಂದ್ರೆ ಆರ್ಟಿಸ್ಟ್ಗೆ ಹೊಸಬ್ರು, ನಟನೆ ನಟನೆ ಮಾಡ್ತಿರೋದು ಹೊಸಬ್ರು. ಸೊ ಅದೆಲ್ಲ ಹೆಂಗೆ ಸ್ಟಾರ್ಟ್ ಆಯ್ತು ಅಂಡ್ ಯಾವ ತರ ಅದು ಕನ್ವೆ ಆಯ್ತು ನಿಮ್ಗೀಗ? ಸಡನ್ ಆಗಿ ಅವರು ಬೇಡ ಅವರು ನೀವು ಹಾಗೆ ಆ ಥರ ಆಯ್ತಾ, ಇಲ್ಲಾಂದ್ರೆ ಮುಂಚೆಯಿಂದನೇ ಪ್ಲಾನಿಂಗ್ ಇತ್ತಾ, ಹೆಂಗಾಯ್ತದೆಲ್ಲ ಅಂತ?
ಇಲ್ಲ ಸರ್, ಈಗ ಪ್ರತಿಯೊಂದು ಸಿನಿಮಾದಲ್ಲೂ ಪ್ರತಿಯೊಂದು ಫೈನಲ್ ಆಗಿರುತ್ತೆ. ಒಂದು ಸಿನಿಮಾ ಶೂಟ್ ಮಾಡ್ಬೇಕಾದ್ರೆ ಇದೇ ಕತೆ, ಇದೇ ಸ್ಕ್ರೀನ್ ಪ್ಲೇ, ಇದೇ ಸೀನು, ಮತ್ತು ಇದೇ ಲೊಕೇಶನ್ನು, ಇವರೇ ಆರ್ಟಿಸ್ಟು, ಈ ವಿಷಯಗಳೇ ಬೇಕು ಈ ಸೀನ್ ತೆಗಿಯೋದಕ್ಕೆ, ಈ ಸಿನಿಮಾ ಮಾಡೋದಕ್ಕೆ ಅಂತ ಇರುತ್ತೆ. ಸೊ ಇಲ್ಲಿ ವಿಜಯ್ ಸರ್ ಹತ್ರ ಏನು ಅಂದರೆ, ಆರ್ಟಿಸ್ಟ್ ಆಗಿರೋರೇ ಆರ್ಟಿಸ್ಟ್ ಬೇಕು ಅನ್ನೋದಿಲ್ಲ, ಸಿ ರೆಗ್ಯುಲರಾಗಿ ಸಿನಿಮಾ ಮಾಡೋ ಲೊಕೇಶನ್ನ ಬೇಕು ಅನ್ನೋದು ಇಲ್ಲಿಲ್ಲ. ಓಕೆನಾ? ಒಂದು ಸೀನ್ ಹೀಗೆ ಮಾಡ್ಬೇಕು ಹಾಗೆ ಮಾಡ್ಬೇಕು ಅನ್ನೋದಿಲ್ಲ, ಆಮೇಲೆ ಹೀಗೆ ತೆಗಿಬೇಕು ಹಾಗೆ ತೆಗಿಬೇಕು ಅನ್ನೋದಿಲ್ಲ. ಸೊ ಎಲ್ಲವೂ ರಿವರ್ಸ್, ಎಲ್ಲ ಆ್ಯಂಟಿ ಕ್ಲಾಕ್ ವೈಸಲ್ಲಿ ಹೋಗ್ತಾ ಇರುತ್ತೆ ಇಲ್ಲಿ. ಸೊ ಹಾಗೇನೆ ಆರ್ಟಿಸ್ಟ್ ಅಂತ ಬಂದಾಗ ಒಂದಷ್ಟು ತುಂಬ ಲೈವ್ಲಿ ಕ್ಯಾಂಡಿಡ್ ಶೂಟ್, ಅದರಲ್ಲಿ ಒಂದು ಸಿನಿಮಾ ಮಾಡಿದ್ರೆ ಹೇಗಿರುತ್ತೆ ಅನ್ನೋದೇ ಒಂದು ರಿಯಲಿಸ್ಟಿಕ್ ಸಿನಿಮಾ Bheema. ಆವಾಗ ಒಂದು ರಿಯಲ್ ಕ್ಯಾರೆಕ್ಟರ್ಸ್ಗಳು ಒಂದಷ್ಟು ಬೇಕಾಗಿತ್ತು ಸರ್ ನಮಗೆ. ಸೊ ಆವಾಗ ವಿಜಯ್ ಸರ್ ಏನು ಮಾಡಿದರು, ತುಂಬ ವರ್ಷ ಇದ್ರ ಮೇಲೆ ಟ್ರಾವೆಲ್ ಮಾಡಿ ಒಂದಷ್ಟು ಜೊತೆಯಲ್ಲಿ ಮಹೇಶ್ ಅಂತಿದ್ದಾರೆ ಅವರು, ಅಣ್ಣ ಜೊತೆಲಿ ತುಂಬ ವರ್ಷ ಟ್ರಾವೆಲ್ ಆಗಿದ್ದಾರೆ. ಸೊ ಅವರೆಲ್ಲ ಸೇರಿ ಒಂದು ಒಂದಷ್ಟು ಜಾಗ ಲೊಕೇಶನ್ಸು, ಒಂದಷ್ಟು ನಡೆಯುವಂಥ ಲೇಯರ್ ಆಫ್ ಕಂಟೆಂಟ್ಸ್ಗಳು, ಮತ್ತು ಒಂದಷ್ಟು ಆರ್ಟಿಸ್ಟ್ಗಳು ರಿಯಲ್ ರಿಯಲ್ ಆಗಿರೋರ್ನ ಎಲ್ಲರನ್ನೂ ಮಾರ್ಕ್ ಮಾಡಿದರು. ಅವರವರೇ ಇದನ್ನೆಲ್ಲ ಮಾಡಬೇಕು, ಇಲ್ಲಿ ಇಲ್ಲಿ ಮಾಡಬೇಕು ಅಂತಿದ್ದೀವಿ, ಇಲ್ಲಿ ಇಲ್ಲಿ ಮಾಡೋಣ ಅಂತೇಳಿ ಎಲ್ಲ ಪ್ಲ್ಯಾನ್ ಆಗಿತ್ತು. ಸೊ ನಾವು ಬಂದಾಗ ಅದನ್ನೆಲ್ಲ ಈ ಕೆಲಸಗಳನ್ನೆಲ್ಲ ಮಾಡಬೇಕು ಅಂತ ಹೇಳಿದಾಗ ನಾವು ಅದನ್ನು ಮಾಡ್ತಾ ಬಂದ್ವಿ ನಾವು. ಬಟ್ ಕಥೆಯಲ್ಲಿ ಈ ಒಂದು ಪಾತ್ರ ಬಂದು ತುಂಬಾ ಮೇಜರ್ ಆಗಿರೋದಾಗಿತ್ತು ಸರ್, ತುಂಬ ಇಂಪಾರ್ಟೆಂಟ್ ಕ್ಯಾರೆಕ್ಟ್ರು. ಸೊ ಎಲ್ಲರೂ ರಿಯಲಿಸ್ಟಿಕ್ ಕ್ಯಾರೆಕ್ಟರ್ಗಳನ್ನ ಫಿಕ್ಸ್ ಆಗಿದ್ದಂಗೆ ಇದಕ್ಕೂ ಕೂಡ ಒಬ್ಬ ಲೈವ್ ಕ್ಯಾರೆಕ್ಟರ್, ಒಬ್ಬ ರಿಯಲ್ ಕ್ಯಾರೆಕ್ಟರ್ ಒಬ್ಬರನ್ನ, ತುಂಬ ದೂರ ಇರೋಂಥ ಒಬ್ಬರು ಒಬ್ರನ್ನ ವಿಜಯ್ ಸರ್ ಬಂದು ಇದಕ್ಕೆ ಫಿಕ್ಸ್ ಮಾಡಿದರು.
ಫಿಕ್ಸ್ ಮಾಡಿ ಒಂದು ಒಂದು ವರ್ಷ ಟ್ರಾವೆಲ್ ಮಾಡಿ ಅವನಿಗೆ ಟ್ರೈನ್ ಅಪ್ ಮಾಡಿ ರೆಡಿ ಮಾಡಿ ಪ್ರತಿ ಸಲ ಅವನ್ನ ಕರೆಸಿ ಮೀಟ್ ಮಾಡಿ ಎಲ್ಲ ಅದೊಂದೆಲ್ಲ ನಡೆದಿತ್ತು. ಸೊ ಆನ್ ಶೂಟ್ ಟೈಮ್ಗೆ ಬಂದಾಗ ಸೊ ವಿಜಯ್ ಸರ್ ಹೇಳ್ದಂಗೆ ನಾವು ಕೂಡ ಆ ಕ್ಯಾರೆಕ್ಟರ್ ಜೊತೆಯಲ್ಲಿ ಕಾಸ್ಟ್ಯೂಮಿಂದ ಹಿಡಿದು ಪ್ರತಿಯೊಂದು ಅವನ ಮೇಕಪ್ಪಿಂದ ಹಿಡಿದು ಎಲ್ಲ ಮಾಡಿಸಿ ತಯಾರಿ ಮಾಡೋ ಕೆಲಸ ಎಲ್ಲ ಮಾಡ್ಕೊಂಡು ಬಂದ್ವಿ ನಾವು. ಹಾಗೆ ಮಾಡಿ ಶೂಟ್ ಶುರು ಆಯಿತು. ಶುರು ಆದಾಗ ಒಂದು ನೈಟ್ ಶೂಟಲ್ಲಿ ಈ ಇನ್ಸಿಡೆಂಟ್ ಹೇಳಿದ್ನಲ್ಲ, ಆಕ್ಸಿಡೆಂಟಲ್ಲಿ ನಡೀತು ಅಂತ. ಸೊ ಇದು ನಡೆದಿದ್ದು ಸರ್. ಅಸೋಸಿಯೇಟ್ ಆಗಿ ಅಣ್ಣನ ಜೊತೆ ನಿಂತ್ಕೊಂಡು ವರ್ಕ್ ಮಾಡ್ತಿದ್ದಂಥವನು ಆ ಪರ್ಫಾರ್ಮ್ ಮಾಡಬೇಕಾಗಿರೋ ಹುಡುಗ ಬಂದು ಕ್ಯಾಮ್ರಾ ಮುಂದೆ ಬಂದಾಗ ಸ್ವಲ್ಪ ಕಾನ್ಷಿಯಸ್ ಮಿಸ್ ಆಗಿ ಒಂದಷ್ಟು ಟ್ರೈ ಒಂದು ನಾಲ್ಕೈದು ಅವರ್ ನಡೀತು ಸರ್. ಆವಾಗ ವಿಜಯ್ ಸರ್ಗೆ ಸರಿ ಓಕೆ, ಈಗ ಸದ್ಯಕ್ಕೆ ನನಗೆ ಅಲ್ಲಿ ನಿನ್ನ ಪಕ್ಕದಲ್ಲಿ ನಿಂತ್ಕೊಂಡು ನಿನ್ನಲ್ಲಿ ಹೇಳ್ಕೊಡ್ತಿದ್ಯಲ್ಲ, ಇದು ನನಗೆ ಬೇಕಾಗಿರೋದು, ಬಾ ಇದನ್ನು ಮಾಡು ಅಂತ. ಸೊ ಅವ್ರನ್ನ ಇದು ಮಾಡಿ ಆ್ಯಕ್ಚುಲಿ ಅವ್ರಿಗೆ thanks ಹೇಳಬೇಕು, ಆಮೇಲೆ ಸಾರಿನೂ ಹೇಳಬೇಕು, ಆಮೇಲೆ ಬೇಜಾರು ಇದೆ ಅವ್ರು ಮಾಡೋಕ್ಕಾಗಿಲ್ಲ ಅಂತ. ಆ್ಯಕ್ಚುಲಿ ಅವ್ರು ಯಾರಿಗೋ ಬರ್ದಿದ್ದಂಥ ಪಾತ್ರ ಅದು, ಅಷ್ಟು ವರ್ಷ ಟ್ರಾವೆಲ್ ಆಗಿರೋಂಥವ್ರು. ಆಮೇಲೆ ಅಣ್ಣ ಬಂದು ಅವ್ರನ್ನ ಪರ್ಸ್ನಲಿ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ರು ಆ ಕ್ಯಾರೆಕ್ಟರ್ನ, ಪ್ರತಿಯೊಂದು ಸಪೋರ್ಟು ಕೊಟ್ಟು ಆ ಕ್ಯಾರೆಕ್ಟರ್ನ ನೋಡ್ಕೊಂಡಿದ್ರು. ನಮ್ಮ ಫ್ರೆಂಡ್ ಮೌರ್ಯ ಅಂತ ಅವ್ರ ಕಡೆಯಿಂದ ಆ್ಯಕ್ಚುಲಿ ಆ ಕ್ಯಾರೆಕ್ಟರ್ ಅಣ್ಣಾಗೆ ಇಂಟ್ರೊಡ್ಯೂಸ್ ಆದರು. ಒಬ್ಬ ಒಳ್ಳೆ ಸಮಾಜದ ಇದಿರೋಂಥ ಒಂದು ಕಾಳಜಿ ಇರೋಂಥ ಒಂದು ಕ್ಯಾರೆಕ್ಟರ್, ರಿಯಲ್ ಆಗಿನೇ ಆ ಕ್ಯಾರೆಕ್ಟರ್. ಸೊ ಅಂಥವನ್ನ ಇಷ್ಟೆಲ್ಲ ಅಣ್ಣ ಸಪೋರ್ಟ್ ಮಾಡಿ ತೊಗೊಂಡು ಬಂದು ಅಲ್ಲಿ ಕ್ಯಾಮ್ರಾ ಮುಂದೆ ತಂದಾಗ ಒಬ್ಬ ನಿರ್ದೇಶಕನಾಗಿ ಅಣ್ಣನಿಗೆ ಬಂದು ಆ ಪರ್ಫಾರ್ಮೆನ್ಸ್ ಬಂದು ಇಷ್ಟ ಆಗಲಿಲ್ಲ. ಸೊ ಅರ್ಧ ಟ್ರಾವೆಲ್ ಆಗೋಗಿದೆ ಅವತ್ತು ನೈಟ್ ಶೂಟ್. ಸೊ ಇಷ್ಟು ಎಕ್ಸ್ಪೆನ್ಸಿವ್ ಆಗಿ ನಾವು ಮಾಡ್ತಿರೋ ಟೈಮಲ್ಲಿ, ಸೊ ಈಗ ಏನೋ ಆ ಟೈಮಲ್ಲಿ ಬೇರೆ ಏನೋ ಬೇಕು ಅಂದಾಗ ವಿಜಯ್ ಸರ್ ಸಡನ್ನಾಗಿ ಕರೆದು ನೀನು ಮಾಡೋದನ್ನ ಅಂತೇಳಿ ಕಾಸ್ಟ್ಯೂಮ್ ಚೇಂಜ್ ಮಾಡಿ ಕ್ಯಾಮ್ರಾ ಮುಂದಕ್ಕೆ ತೊಗೊಂಬಂದು ನಿಲ್ಸಿದ್ರು ಹಿಂದೆ ನಿಂತಿರೋವನ್ನ. ಇದು ಅಚಾನಕ್ಕಾಗಿ ಅವತ್ತು ನಡೆದಿದ್ದು ಅಷ್ಟೇ ಸರ್. ಅದನ್ನ ಬಿಟ್ಟರೆ ಆರ್ಟಿಸ್ಟಾಗಿ ಬೇರೆ ಯಾವ ಸಿನಿಮಾಗಳಲ್ಲೂ ಯಾರೂ ಮಾಡಿಸಿರ್ಲಿಲ್ಲ, ಮತ್ತು ಯಾರೂ ಅದು ನಾನು ಪ್ರಯತ್ನನೂ ಮಾಡಿರಲಿಲ್ಲ. ನಮ್ಮ ಕೆಲಸ ಅದಲ್ಲ ಹಾಗಿದ್ದಿದ್ದು. ಬಟ್ ಇಲ್ಲಿ ವಿಜಯ್ ಸರ್ಗೆ ಏನಂದರೆ ಯಾವುದೆಲ್ಲ ಆಗಲ್ಲ, ಹೋಗಲ್ಲ, ನಡೆಯಲ್ಲ, ಬೇಡ ಅಂತಿರ್ತೀವೋ ಅದೆಲ್ಲ ಬೇಕು ವಿಜಯ್ ಸರ್ಗೆ. ಇಲ್ಲಿ ನೀವೇ ನೋಡಿರ್ತೀರ, ನಿಮಗೆ ಅನುಭವ ಆಗಿರುತ್ತೆ. ಸೊ ಆ ರೀತಿಯಲ್ಲೇ ತೊಗೊಂಬಂದು ಫ್ರೇಮ್ ಒಳಗಡೆ ಕರ್ಕೊಂಬಂದರು ಸರ್. ಹಾಗೆ ಒಂದು ನೂರು ಜನ ಈ ಸಿನಿಮಾದಲ್ಲಿ ನೂರು ನೂರೈವತ್ತು ಜನ ಹೊಸ ಹೊಸ ಮುಖಗಳಿದ್ದಾರೆ. ಸೊ ನಾನೇನಂದರೆ ಅಣ್ಣ ಜೊತೆಲ್ಲೇ ಟ್ರಾವೆಲ್ ಆಗ್ತಿದ್ರಿಂದ ಅದೊಂದು ಮೇಜರ್ ಕ್ಯಾರೆಕ್ಟರ್ ಆಗಿರೋದ್ರಿಂದ ಸೊ ರಿಸ್ಕ್ ಬೇರೆ ಥರ ಅಣ್ಣ ಇದು ಮಾಡೋಕೆ ಹೋಗಲಿಲ್ಲ, ಮಾಡು ಅಂಥೇಳಿ ನಿಲ್ಸಿದ್ರು. ನಿಲ್ಸಿದ ಮೇಲೆ ಹೇಳಿದ್ರು ಆ್ಯಕ್ಚುಲಿ ನಿನ್ನ ಇನ್ ಫ್ಯೂಚರ್ ನೀನು ಕತೆ ಬರ್ಕೊಂಡಾಗ್ಲೂ ಕೂಡ ನಿನಗೊಂದು ಪಾತ್ರ ಬರ್ಕೋ, ಆಮೇಲೆ ನನಗೆ ನೀನು ಒಬ್ಬ ನಟನಾಗಿ ಕಾಣ್ತಿದೀಯಾ, ಮುಂದಕ್ಕೆ ನಿನ್ನ ಸಿನಿಮಾ ಜರ್ನಿಯಲ್ಲಿ ಇಲ್ಲಿವರೆಗೆ ಏನು ನೀನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ವರ್ಕ್ ಮಾಡ್ತಾ ಬಂದಿದೀಯೋ ಅದ್ರ ಜೊತೆಯಲ್ಲಿ ಆ್ಯಕ್ಟಿಂಗ್ ಅಂತ ಯಾವ್ದಾನ ಬಂದರೆ ಧೈರ್ಯವಾಗಿ ಹೋಗಿ ಮಾಡು, ಇಷ್ಟೇ ಆ್ಯಕ್ಟಿಂಗು, ಇಷ್ಟೇ ಒಬ್ಬ ನಟನ ಇದು ಅಂತ ಹೇಳ್ಬಿಟ್ಟು ಧೈರ್ಯ ತುಂಬಿದ್ರು, ಬ್ಲೆಸ್ ಮಾಡಿದ್ರು. ನನಗೆ ಅದು ಹೆಂಗಿತ್ತು ಅಂದರೆ ವಿಜಯ್ ಸರ್ ಎಂಥ ಒಬ್ಬ ನಟ, ವೆಟರನ್ ಆ್ಯಕ್ಟರ್ ಅನ್ನೋದು ನಮಗೆಲ್ಲರಿಗೂ ಗೊತ್ತಿದೆ. ಅವರು ಆ್ಯಕ್ಟಿಂಗ್ ವಿಷಯಕ್ಕೆ ನಿನಗೆ ಅಯೋಗ್ಯತೆ ಇದೆ ಮಾಡು ಅಂತ ಹೇಳಿದ್ದು ಒಂದು ಮೋಟಿವ್ ಆಯಿತು. ಎರಡನೇದು ಡೈರೆಕ್ಷನ್ ವೈಸ್ ಆಲ್ರೆಡಿ ಅಣ್ಣ ಜೊತೆ ಟ್ರಾವೆಲ್ ಮಾಡ್ತಾ ಬರ್ತಿದ್ದೀನಿ. ಸೊ ಅದನ್ನು ಮಾಡ್ತಾನೆ ಅಂತಲೂ ಅವ್ರಿಗೂ ಗೊತ್ತು, ಮಾಡ್ತೀನಿ ಅನ್ನೋ ನಂಬಿಕೆ ನನಗೂ ಇದೆ. ಸೊ ಸೊ ಸಿನಿಮಾ ಮಾಡೋದ್ರ ಮೇಲೆ ಫೋಕಸ್ಸು ಇದೆ ನನಗೆ. ಸೊ ಈ ಥರದ್ರಲ್ಲೇ ನನ್ನ ಜರ್ನಿ ಬಂದಿದ್ದು ಸರ್. ಬಟ್ ಆದರೆ ಆ್ಯಕ್ಟಿಂಗಲ್ಲಿ ಕಂಟಿನ್ಯೂ ಆಗಬೇಕು ಅನ್ನೋದ್ರಲ್ಲಿ ಏನೂ ಇಲ್ಲ ಸರ್. ಅಲ್ಲಿ ರಿಕ್ವೈರ್ಮೆಂಟ್, ಸಿನಿಮಾಗೆ ಏನು ರಿಕ್ವೈರ್ಮೆಂಟು ಅದನ್ನು ಮಾಡ್ಕೊಂಡೇ ಬಂದಿದ್ದೀನಿ. ಸೊ ಇವತ್ತು ಎಲ್ಲ ಮಾಡಿಸ್ಕೊಂಬಂದಂಥ ಜಾಗದಲ್ಲಿ ಸಿನಿಮಾದಲ್ಲಿ ಆ್ಯಕ್ಟಿಂಗು ಬೇಕಿದೆ ನಿನ್ನಿಂದ ಅಂಥೇಳಿ ಅದೊಂದು ವಿಚಿತ್ರ ನಡೀತು ವಿಜಯ್ ಸರ್ ಕಡೆಯಿಂದ. ನಾನು ಎಂಟರ್ ಆಗಿ ಅದು ಮಾಡಿದ್ದೀನಿ. ಇನ್ನು ಮುಂದಕ್ಕೆ ಸಿನಿಮಾಗೆ ವರ್ಕ್ ಮಾಡ್ತಿರ್ತೀನಿ. ಸಿನಿಮಾದಲ್ಲಿ ಈ ವಿಷಯವಾಗಿ ಬೇಕು ಅಂತ ಹೇಳಿದಾಗ, ಆ್ಯಕ್ಟ್ ಆ್ಯಕ್ಟಿಂಗ್ ಆಗಿ ಬೇಕು ಅಂತ ಹೇಳಿದಾಗ ಯಾರಿಗಾದರೂ ಅದು ನಾನು ಫಸ್ಟ್ ಆಫ್ ಆಲ್ ಸೂಟೇಬಲ್ ಆಗಿ ಅದಕ್ಕೇನಾದ್ರು ಓಕೆ ಅನ್ನೋದಿದ್ದರೆ, ಆ ಯೋಗ್ಯತೆ ಇದ್ದರೆ ನಾನು ಅದನ್ನ ಮಾಡ್ತೀನಿ ಸರ್.
ಓಕೆ, ಅಂದ್ರೆ ಈಗ ಸಲಗ ಸಿನಿಮಾದಲ್ಲಿ ಈ ಕೆಂಡ ಮತ್ತೆ ಸಾವಿತ್ರಿ ಶೆಟ್ಟಿ ಈ ತರ ಪಾತ್ರಗಳು ಉಟ್ಕೊಂಡು, ಅಂದ್ರೆ ಅದು ತುಂಬಾ ವೈರಲ್ ಆಯ್ತು ಆ ಹೆಸರುಗಳು. ಸೊ ಮೇ ಬಿ ಈ ಸಿನಿಮಾಯಿಂದ ನಿಮ್ಮ ಹೆಸರು ಹೊರಗಡೆ ಜಾಸ್ತಿ ಸೌಂಡ್ ಮಾಡ್ಬೋದಾ ಅಂತ ಒಂದು ಎಕ್ಸ್ಪೆಕ್ಟೇಷನ್.
ಗೊತ್ತಿಲ್ಲ ಸರ್, ನಿಜವಲ್ಲೂ ಗೊತ್ತಿಲ್ಲ.
<laughs>
ಇಲ್ಲಿವರೆಗೂ ಸೀಕ್ರೆಟ್ ಆಗಿ ಇಟ್ಟಿದ್ರು ಅಣ್ಣ.
ಹಾ, ಅದೇ ಅದೇ ಹೌದು. <laughs>
ಅಂದರೆ ಅದು ಆ ಪಾತ್ರದ ಮೇಲಿರೋ ಆ ಥರದ್ದು ಒಂದು ವೈಬ್ರೇಷನ್ ಅದು
ಓಕೆ.
ಒಂದು ಡಿಫ್ರೆಂಟ್ ಆಗಿರೋ ಕ್ಯಾರೆಕ್ಟರ್ ಅದು.
ಹ್ಮ್ ಓಕೆ
ಕಾಮನ್ ಆಗಿ ಕಮರ್ಷಿಯಲ್ ಆಗಿ ಒಂದು ಕ್ಯಾರೆಕ್ಟರ್ನ ಪೋರ್ಟ್ರೇಟ್ ಮಾಡ್ತಾ ಬರ್ತೀವಿ. ಬಟ್ ಇಲ್ಲಿ ಆ ಕ್ಯಾರೆಕ್ಟರ್ ಹೆಂಗೆ ಅಂದರೆ ಅವನೇ ಒಂಥರ ಅದೊಂಥರ ಆ್ಯಕ್ಚುಲಿ ಆ ಆ ಕ್ಯಾರೆಕ್ಟರ್ಗೆ ಇಟ್ಟಿರೋ ಹೆಸರು ಇದೆಯಲ್ಲ, ಆ ಹೆಸರನ್ನ ಈ ಸಮಾಜದಿಂದನೇ ಕಿತ್ತಾಕಬೇಕು ಅನ್ನೋದು.
ಓಕೆ ಸರ್, ಈಗ ವಿಜಯ್ ಸರ್ ಡೈರೆಕ್ಷನ್ ಮಾಡ್ತಿರ್ಬೇಕಾದ್ರೆ ಸೊ ಅವರು ಆಕ್ಟ್ ಮಾಡ್ತಾರೆ ಸರಿ, ಅವ್ರು ಆಕ್ಟ್ ಮಾಡುವಾಗ ಅಸೋಸಿಯೇಟ್ ಇಂದ ನೋಡ್ಕೊಂತಾ ಇರ್ತಾರೆ, ಸೊ ಏನೇ ಇದ್ರು ಮೇಜರ್ ಆಗ್ತಾರೆ. ಇಲ್ಲಿ ಅಸೋಸಿಯೇಟ್ ಅಂಡ್ ಡೈರೆಕ್ಟರ್ ಇಬ್ರು ಆಕ್ಟ್ ಮಾಡುವಾಗ ಹೆಂಗೆ ಸಂಭಾಳಿಸಿದ್ರಿ ಅದೆಲ್ಲ ನೀವು ಅಂತ?
ಸರ್ ಏನಿಲ್ಲ, ಇಲ್ಲಿ ಅದನ್ನ ನಾನು ಯೋಚನೆ ಮಾಡಿದಾಗ ನಿಮ್ಗೆ ಹೆಂಗೆ ಅದು ಹೇಗೆ ಅನ್ನೋ ಮಟ್ಟಕ್ಕೆ ಒಂದು ಕುತೂಹಲವಾಗಿದೆಯೋ, ನಮಗೂ ಅಲ್ಲಿ ಆನ್ ಸ್ಪಾಟ್ವರೆಗೂ ಹಾಗೆ ಇರ್ತಿತ್ತು.
ಓಕೆ.
ಬಟ್ ಅಲ್ಲಿ ಎಲ್ಲ ಬ್ರೇಕ್ ಮಾಡ್ಬಿಡ್ತಾರೆ sir Vijay sir.
Yeah,
Sudden suddenly transformation ಆಗ್ಬಿಡುತ್ತೆ ಅವ್ರಿಗೆ. ಅಲ್ಲಿ ಮಾತಾಡಿ ಎಲ್ಲ ಶಾರ್ಟ್ ಎಲ್ಲ ಹೇಳ್ಬಿಟ್ಟು ಅಲ್ಲಿ ಮುಂದೆ ಬಂದು ನಿಂತ್ಕೊಂಡು ಓಕೆ ರೆಡಿ ಮಾ ಅಂತ ಹೇಳ್ತಾರೆ,
ಅಷ್ಟೇ, ಅವರೇ ಎಲ್ಲ ಫುಲ್ ಪಟಾಪಟ ಅಂತ.
ಓಕೆ ರೆಡಿ ಅಂತ ಹೇಳ್ತಾರೆ, ಇಮ್ಮಿಡಿಯೇಟ್ ಆಗಿ ಶುರು ಮಾಡ್ತಾರೆ. ಸೊ ಆ್ಯಕ್ಟರ್ ಕಮ್ ಡೈರೆಕ್ಟರ್ ಆಗಿ ಸಲಗ ಹೆಂಗೆ ಮಾಡಿದ್ರು ವಿಜಯ್ ಸರ್ ಕೂಡ ಹಾಗೆ ಅದನ್ನು ಮಾಡಿದ್ರು.
ಓಕೆ.
ಸೊ ಅದು ಅವ್ರೊಬ್ಬ ಅವರೊಬ್ಬರಿಂದ ಮಾತ್ರ ಸಾಧ್ಯ ಸರ್. ಈ ಥರ ಸಿನಿಮಾ, ಈ ಥರ ಹೊಸ ಹೊಸ ಹುಡುಗರುಗಳಿಗೆ, ಆಮೇಲೆ ಒಂದು ಹಸುವಲ್ಲಿರೋವಂಥವ್ರಿಗೆ, ಕಲಾವಿದರುಗಳಿಗೆ, ಪ್ರತಿಯೊಬ್ಬರಿಗೂ ಈ ಥರ ಫ್ರೇಮ್ ಒಳಗಡೆ ಮತ್ತು ಫ್ರೇಮ್ಗೆ ಅಂತ ಕೆಲಸ ಮಾಡ್ಸೋಕ್ಕಾಗೋದು ವಿಜಯ್ ಸರ್ ಕೈಲಿ ಮಾತ್ರ. ಎಲ್ಲೆಲ್ಲೆಲ್ಲ ಯಾರ್ಯಾರುಗಳಿಗೆ ರಿಜೆಕ್ಟ್ ಆಗಿದೆಯೋ, ಹರ್ಟ್ ಆಗಿದೆಯೋ ಅವರೆಲ್ರಿಗೂ ವಿಜಯ್ ಸರ್ ಸ್ಯಾಟಿಸ್ಫೈಡ್ ಮಾಡಿಸ್ಬಿಡ್ತಾರೆ.
ವಾ, ಓಕೆ. ಅಂಡ್ ನಿಮ್ಗೆ ನೆಕ್ಸ್ಟ್ ಸೊ ಯಾರಿಗೆ ಸಿನಿಮಾ ಮಾಡ್ಬೇಕು ಅಂತ ಕಾಯ್ತಾ ಇದ್ದೀರಾ?
ವಿಜಯ್ ಸರ್ಗೆ
ವಿಜಯ್ ಸರ್ಗೆ ಫಸ್ಟ್ ಸಿನಿಮಾ.
<laughs> ಹೇಳಿದ್ದಾರೆ ಅಣ್ಣ,
<laughs> ಓಕೆ.
ಅದು ಕಾರ್ಯರೂಪಕ್ಕೆ ಬಂದಾಗ ಅದು ಅದಾಗ ಆಗುತ್ತೆ ಅಷ್ಟೆ.
ಓಕೆ ಸರ್, ಇನ್ನ ಸಿನಿಮಾ ರಿಲೀಸ್ ಹಂತದಲ್ಲಿರೋದ್ರಿಂದ ಇನ್ನೇನು ಇನ್ನೊಂದು ಎರಡು ವಾರ ಅಷ್ಟು, ಒಂದು ವಾರ ಇದೆ ಅಷ್ಟೇ ಇನ್ನು ಲೆಕ್ಕ ಹಾಕೊಂಡ್ರೆ ಕರೆಕ್ಟಾಗಿ. ಸೊ ಹೆಂಗಿದೆ ಮೈಂಡ್ ಸೆಟ್? ಅಂದ್ರೆ ಈಗ ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದಿರಾ, ಈ ಕಡೆ ಆಕ್ಟರ್ ಆಗಿ ವರ್ಕ್ ಮಾಡಿದಿರಾ, ಹೆಂಗಿದೆ ಮೈಂಡ್ ಸೆಟ್? ಹೆಂಗ್ ತಗೊಂಬೋದು ನನ್ನ ಫಸ್ಟ್ ಟೈಮು? ಸೊ ಹೆಂಗ್ ರಿಸೀವ್ ಮಾಡ್ಬೋದು ಅಂತ ಏನಾದ್ರು ಟೆನ್ಷನ್ ಇದೆ, ಹೆಂಗಿದೆ?
ಎಕ್ಸ್ಪೆಕ್ಟೇಷನ್ ಇದ್ರೆ ತಾನೇ ಸರ್ ರಿಸೀವ್ ಮಾಡ್ಕೊಳ್ತಾರೆ ಅನ್ನೋದು.
ಹೌದು, ಹಾ, ಎಕ್ಸ್ಪೆಕ್ಟೇಷನ್ ಇಲ್ಲ.
ಅದಿಲ್ಲ, ಆ್ಯಕ್ಚುಲಿ ವರ್ಕ್ ಮಾಡ್ತಾ ಇದ್ದೀವಿ. ಅಂದರೆ ನಂದೇನಾಗುತ್ತೆ ಅದೆಲ್ಲ ಇಲ್ಲ.
ಓಕೆ,
ವಿಜಯ್ ಸರ್ದೊಂದು ಈ ಥರದೊಂದು ಎಕ್ಸ್ಪೆರಿಮೆಂಟಲ್ ಮ್ಯಾಟರ್, ಈ ವಿಷಯ ಒಂದು ಸಿನಿಮಾ ಆಯ್ತಲ್ಲ, ಈ ಸಿನಿಮಾ ಬಂದು ಎಲ್ಲರಿಗೂ ರೀಚ್ ಆಗಬೇಕು, ಎಲ್ಲರಿಗೂ ಗೊತ್ತಾಗಬೇಕು. ಆಮೇಲೆ ಎಂಟರ್ಟೈನ್ಮೆಂಟ್ ಅಂತೂ ಸಿಕ್ಕಾಪಟ್ಟೆ ಇದೆ ಸರ್, ಫನ್ ಅಂತೂ ಆಲ್ರೆಡಿ ಹಿಟ್ ಕಾಂಬಿನೇಷನ್ನು, ಸಲಗಾಲ ಇದ್ದಿದ್ದೆ ಹಿಟ್ ಕಾಂಬಿನೇಷನ್ನು, ಇಲ್ಲೂ ವರ್ಕ್ ಮಾಡಿರೋದು Masti sir, Shivasena sir, Charan Raj sir, ಅವ್ರು ಅವ್ರವ್ರ ಕೆಲಸನ ಅಚ್ಚುಕಟ್ಟಾಗಿ ಇಲ್ಲೂ ಕೂಡ ಹಂಗೆ ನಿಭಾಯಿಸಿ ಮಾಡಿದ್ದಾರೆ. ವಿಜಯ್ ಸರ್ ಆ ಕೆಲಸನೆಲ್ಲ ತೆಗ್ಸಿದ್ದಾರೆ. ಬಟ್ ಅದನ್ನ ಬಿಟ್ಬಿಟ್ಟು ಒಂದು ಇನ್ಫಾರ್ಮೇಷನ್ ಇಟ್ಟಿದ್ದಾರಲ್ಲ, ಸೊ ಆ ಇನ್ಫಾರ್ಮೇಷನ್ ಬಂದು ಒಂದು ಜಸ್ಟ್ ಅವೇರ್ನೆಸ್ಗೆ ಮೆಸೇಜ್ ಆಗಿಲ್ಲ ಈ ಸಿನಿಮಾದಲ್ಲಿ. ನಾವೆಲ್ಲರೂ ಕೂಡ ಇದು ಕೈ ಜೋಡಿಸ್ಬೇಕು ಅಂತ ಮೀಡಿಯಾ, ಪೊಲೀಸ್, ರಾಜಕಾರಣಿಗಳು, ಗವರ್ನಮೆಂಟ್ವರೆಗೂ ಕೂಡ ಒಂದು ವಾಯ್ಸ್ನ ರೈಸ್ ಮಾಡಿದ್ದಾರೆ. ಸೊ ಅದು ವ್ಯರ್ಥ ಆಗಬಾರ್ದು ಅಷ್ಟೇ. ಬೇರೆ ಏನೋ ನೋಡಿ ಬೇರೆ ಯಾವ್ದ್ಯಾವುದೋ ಮಾಡಿ ಅದು Bheema ಸಿನಿಮಾದ ಮೆಸೇಜ್ ಬಂದು ಡೈವರ್ಟ್ ಆಗಬಾರ್ದು, ಅದೊಂದು ಆಸೆ ಇದೆ ಸರ್. ಅವ್ರೇನು ಅಂದ್ಕೊಂಡ್ರು ಆ್ಯಕ್ಚುಲಿ ಒಬ್ಬ ತಂದೆ ತಾಯಿ ಸ್ಥಾನದಲ್ಲಿ ಬುದ್ಧಿ ಹೇಳ್ತೀವಲ್ಲ ಮಕ್ಕಳಿಗೆ, ಬೇರೆಯವ್ರಿಗೆ ಹೇಳ್ತೀವಿ, ಮನೇಲಿರೋ ಮಕ್ಳಿಗೆ ಬುದ್ಧಿ ಹೇಳ್ತೀವಲ್ಲ, ಅವ್ರು ಕ್ಯಾಮ್ರಾ ಮುಖಾಂತರ ಆ್ಯಸ್ ಎ ಡೈರೆಕ್ಟ್ರಾಗಿ ಒಂದು ವಿಷಯ ಹೇಳಿದ್ದಾರೆ, ನಾವೆಲ್ಲರೂ ಎಚ್ಚೆತ್ಕೋಬೇಕು ಅಂತ. ಅದನ್ನು ಮಾಡಬೇಕಾಗಿರೋದು ತಪ್ಪು ಮಾಡ್ತಿರೋನಲ್ಲ, ಆ ತಪ್ಪು ಮಾಡಿರೋ ಮಾಡೋನು ಮಾಡದೇ ಇರೋನು ಎಲ್ಲರೂ ಇರೋ ಅಂತ ಈ ಸೊಸೈಟಿನ ಕಾಯೋದಕ್ಕಂತ ಒಂದಷ್ಟು ಜನ ಇದ್ದಾರಲ್ಲ, ಅವ್ರುಗಳು ಅವ್ರುಗಳಿಗೆ ಒಬ್ಬ Bheema ವಾಯ್ಸ್ ರೈಸ್ ಮಾಡಿರೋದು.
super sir, thank you so much. ನಿಮ್ಮ ಜರ್ನಿ ದಯವಿಟ್ಟು ಇನ್ನು ಆಕ್ಟಿಂಗು ಮುಂದುವರಿಸಿ ಡೈರೆಕ್ಷನ್ ಜೊತೆಗೆ. So Vijay sir next cinema ಮಾಡ್ತೀನಿ ಅಂತೀರಾ, ಅದರಲ್ಲೂ ಒಂದು ಮೇಜರ್ ರೋಲ್ ಮಾಡಿ ಅಂತ ನಮ್ಮ ಆಸೆ. ಸೊ ಫೈನಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕನ್ನಡ ಪ್ರೇಕ್ಷಕರಿಗೆ?
Bheema ತುಂಬಾ ಎಂಟರ್ಟೈನ್ಮೆಂಟ್ ಇರೋ ಸಿನಿಮಾ, ಇನ್ಫಾರ್ಮೇಷನ್ ಇರೋಂಥ ಸಿನಿಮಾ, ಮಿಸ್ ಮಾಡ್ಕೋಬೇಡಿ. ಸಿನಿಮಾ ದೊಡ್ಡ ಮಟ್ಟಕ್ಕೆ ಹಿಟ್ ಆಗುತ್ತೆ. ಒಂದು ಹಿಟ್ ಸಿನಿಮಾನ ಹಾಟ್ ಟೈಮಲ್ಲೇ ನೋಡಿ ಎಂಜಾಯ್ ಮಾಡಿ.
Thank you sir, thank you.
Thank.